ನಲಿಕಲಿಯಲ್ಲಿ ಕಲಿತಿರುವಂತಹ ಮಕ್ಕಳೇ, ಎರಡನೇ ರೂಪಣಾತ್ಮಕ ಮೌಲ್ಯಮಾಪನ ಎಫ್ ಎ ಟೂ ಆಗಿದೆ. ಇಲ್ಲಿ ಒಂದನೇ, ಎರಡನೇ ಮತ್ತು ಮೂರನೇ ತರಗತಿಯ ಪತ್ರಿಕೆಗಳನ್ನು ನೋಡೋಣ. ಅಂಕಗಳು ಹದಿನೈದು, ವಿಷಯ ಕನ್ನಡ. ಇಲ್ಲಿ ವಿದ್ಯಾರ್ಥಿ ಹೆಸರು ಮತ್ತು ಶಾಲೆ ಹೆಸರನ್ನು ಹಾಕ್ಕೊಳ್ತೀರಾ. ಒಂದನೇ ಕ್ವಶನ್ನು, ಚಿತ್ರಕಥಾ ಸರಣಿಗೆ ಅನುಕ್ರಮ ಸಂಖ್ಯೆಗಳನ್ನು ನೀಡೋಣ. ಇದು ಮೊಲ ಮತ್ತು ಆಮೆ ಸ್ಪರ್ಧೆಯ ಬಗ್ಗೆ ಮಾತನಾಡ್ತಿರುವಂಥದ್ದು. ಇಲ್ಲಿ ಆಮೆ ಮತ್ತು ಮೊಲ ಓಟದ ಸ್ಪರ್ಧೆಯನ್ನು ಓಟ ಓಡ್ತಿರುವಂಥದ್ದು. ಮೂರನೆಯದು ಮೊಲ ವೇಗವಾಗಿ ಓಡಿ ಮರದ ನೆರಳಿನಲ್ಲಿ ಮಲಗಿರುವಂಥದ್ದು. ನಾಲ್ಕನೇದು ಆಮೆ ತನ್ನ ಗುರಿಯನ್ನು ಮುಟ್ಟಿರುವಂಥದ್ದು. ನೆಕ್ಸ್ಟ್ ಬಂದರೆ ಇದೇ ಮಾದರಿಯಲ್ಲಿ ಬರೆಯುವಂಥದ್ದು. ಇಲಿಯ ಬಿಲ, ಇಲಿಯ ಬಿಲ, ಊಟದ ಸಮಯ ಅಂತ ಇಲ್ಲಿ ಬರೀಬೇಕು. ಹಾಯದ ಓಟ ಅಂತ ಬರೀಬೇಕು. ನೆಕ್ಸ್ಟ್ ಬಂದರೆ ಇಲ್ಲಿ ಕೊಟ್ಟಿರುವಂತಹ ಸೂಚನೆಗಳನ್ನು ಓದ್ಕೊಳ್ತೀವಿ. ಈ ಸೂಚನೆಗಳನ್ನು ನಮಗೆ ಏನು ಮಾಡಬೇಕು ಅಂತಂದರೆ, ಈ ಕೆಳಗಡೆ ಕೊಟ್ಟಿರುವಂತಹ ಜಾಗದಲ್ಲಿ ಯಾವುದಾದ್ರೂ ನಾಲ್ಕನ್ನು ಇಲ್ಲಿಗೆ ನೀವೇನು ಮಾಡಬೇಕು, ಬರೀಬೇಕು. ನೆಕ್ಸ್ಟು ಈ ಸಂಖ್ಯೆಗಳನ್ನು ನೀವೇನು ಮಾಡಬೇಕು, ಒಂದೊಂದಾಗಿ ಹೇಳಿ ಬಾಯಲ್ಲಿ ಜೋರಾಗಿ ಹೇಳ್ಕೊಳ್ತಾ ಇವುಗಳನ್ನು ಏನು ಮಾಡಬೇಕು, ನೀವು ನೀಟಾಗಿ ಕೂರಿಸ್ಬೇಕು. ನನಕಿನ್ನ ಮುದ್ದಾಗಿ ನೀವೇನು ಮಾಡಬೇಕು, ಕೂರಿಸ್ಬೇಕು. ಕೂರಿಸಿ ಇದಕ್ಕೆ ಸುಂದರವಾಗಿ ಬಣ್ಣ ಹೊಡೆದು, ಇದೇ ರೀತಿ ಬಣ್ಣವನ್ನು ಹೊಡೆದು ಇದೇ ಮಾದರಿಯಲ್ಲಿ ಬಣ್ಣ ಹೊಡಿಬೇಕು. ಕಿವಿಗೆ ಈ ರೀತಿ ಬಣ್ಣ, ಕಣ್ಣಿಗೆ ಈ ರೀತಿ ಬಣ್ಣ ಮತ್ತು ಇದಕ್ಕೆ ದೇಹದ ಭಾಗಕ್ಕೆ ಈ ರೀತಿ ಬಣ್ಣವನ್ನು ಹೊಡೆದು ನೀವು ಇದನ್ನು ಕಂಪ್ಲೀಟ್ ಮಾಡಬೇಕು. ನೆಕ್ಸ್ಟ್ ಬಂದರೆ ಅಕ್ಷರಗಳನ್ನು ನೋಡಿ ಬರೆಯುವಂಥದ್ದು. ಇದು ಹೆಂಗೈತೆ ಯಥಾರೀತಿಗಳನ್ನು ನೋಡಿಕೊಂಡು ಇಲ್ಲಿಗೆ ಮತ್ತು ಇಲ್ಲಿಗೆ ಇಲ್ಲಿಗೆ ನೀವು ಏನು ಮಾಡಬೇಕು, ಬರಿಬೇಕು. ನೆಕ್ಸ್ಟ್ ಎರಡನೇ ತರಗತಿ ಎಫ್ ಎ ಟೂಗೆ ಬಂದರೆ ಇಲ್ಲಿ ನಿಮ್ಮ ವಿದ್ಯಾರ್ಥಿ ನಿಮ್ಮ ಹೆಸರನ್ನು ಹಾಕಂತಾರೆ, ಚಿತ್ರ ನೋಡಿ ಉತ್ತರಿಸಬೇಕು. ಇಲ್ಲಿ ಅಜ್ಜಿ ಮತ್ತು ಇಬ್ಬರು ಮೊಮ್ಮಕ್ಕಳಿದ್ದಾರೆ. ಇಲ್ಲಿ ಈ ಚಿತ್ರದಲ್ಲಿ ಯಾರ್ಯಾರು ಇದ್ದಾರೆ? ಅಜ್ಜಿ ಇದೆ ಮತ್ತು ಇನ್ಯಾರಿದ್ದಾರೆ? ಮೊಮ್ಮಗ ಮತ್ತು ಮೊಮ್ಮಗಳು. ಅವರು ಏನು ಮಾಡುತ್ತಿದ್ದಾರೆ? ಅಜ್ಜಿ ಹೇಳುವಂತಹ ಕಥೆಯನ್ನು ಅವರು ಕೇಳ್ತಾ ಇದ್ದಾರೆ. ನಿನಗೆ ಯಾವ ಕತೆ ಇಷ್ಟ? ನನಗೆ ನೀತಿ ಕಥೆಗಳು ಇಷ್ಟ ಅಂತ ನೀನು ಬರಿಬೋದು, ಅಥವಾ ಪಂಚತಂತ್ರ ಕಥೆಗಳು ಇಷ್ಟ ಅಂತ ಬರಿಬೋದು. ನಿನಗೆ ಯಾರು ಕಥೆಯನ್ನು ಹೇಳ್ತಾರೆ? ಅಜ್ಜಿ ಹೇಳುತ್ತಾ, ನಿಮ್ಮ ಮನೆಗೆ ಅಜ್ಜಿ ಹೇಳುತ್ತಾ, ಅವ್ರ ಹೆಸರನ್ನು ಇಲ್ಲಿ ಬರಿಬೇಕು. ನೀನು ಯಾರ್ಯಾರಿಗೆ ಕಥೆಯನ್ನು ಹೇಳಿದ್ದೀಯಾ? ನಾನು ನನ್ನ ಸ್ನೇಹಿತರಿಗೆ ಕಥೆಯನ್ನು ಹೇಳಿದ್ದೀನಿ ಅಂತ ನೀನಿಲ್ಲಿ ಬರಿಬೋದು, ಸಹಪಾಠಿಗಳಿಗೆ ಹೇಳಿದ್ದೀನಿ ಅಂತ ಬರಿಬೋದು. ನೆಕ್ಸ್ಟ್ ಪ್ರಶ್ನಾರ್ಥಕ ಚಿಹ್ನೆಗಳಿಗೆ ವೃತ್ತವನ್ನು ಹಾಕಬೇಕು. ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆಗಳು ಎಲ್ಲೆಲ್ಲಿ ಬಂದವೆ ಅಲ್ಲಿಗೆ ಏನು ಮಾಡಬೇಕು, ನೀನು ವೃತ್ತವನ್ನು ಹಾಕಬೇಕು. ಈ ರೀತಿ ಏನು ಮಾಡಬೇಕು, ವೃತ್ತವನ್ನು ಹಾಕುವಂಥದ್ದು. ಈ ಪದ್ಯ ಭಾಗದಲ್ಲಿ ಬಂದಿರುವಂತಹ ಹೊಸ ಪದಗಳಿಗೆ ಬಣ್ಣವನ್ನು ಹಚ್ಚಬೇಕು. ನಿನ್ನ ಕ್ರಯನ್ಸ್ ಮೂಲಕ ಬಣ್ಣವನ್ನು ಹಚ್ಚಬೇಕು. ಕಮಾನು, ಮೋಡ, ನಾಡು, ನಾಡಿನ ಅಂತ ಬಂದಿದೆ, ತೋರಣ, ಚಂದ, ಕಂದ. ಒಟ್ಟು ನಿನಗೆ ಯಾವುದು ಹೊಸ ಪದ ಅನಿಸುತ್ತಾ ಆ ಹೊಸ ಪದಕ್ಕೆ ಒನ್ನು. ಯಾವುದು ಹೊಸ ಪದ ಅನಿಸುತ್ತೋ ನೀನು ಅದಕ್ಕೆ ಏನು ಮಾಡಬೇಕು? ಬಾನು ಅಂದರೆ ಬಾನಿ, ಬಾನು ಅಂತ ಅರ್ಥ. ಸೇತುವೆ, ಊಡಿದೆ, ಮೂಡಿದೆ. ನಿನಗೆ ಯಾವುದು ಇದರಲ್ಲಿ ಹೊಸ ಪದ ಅನಿಸುತ್ತೆ ಅದಕ್ಕೆ ಏನು ಮಾಡಬೇಕು? ನೀನು ಬಣ್ಣವನ್ನು ಹಚ್ಚಬೇಕು. ನೆಕ್ಸ್ಟ್ ಇವುಗಳನ್ನು ಹೊಂದಿಸಿ ಬರೀಬೇಕು. ಅವನ ಹೆಸರು ಮಿಥುನ, ಅವನು ಒಳ್ಳೆಯ ಹುಡುಗ, ಅವನಿಗೆ ಇಬ್ಬರು ಗೆಳೆಯರು, ಅವನನ್ನು ಗೆಳೆಯರು ತುಂಬ ಇಷ್ಟಪಡ್ತಾರೆ, ಅವನಿಂದ ಗೆಳೆಯರು ಬೆಕ್ಕನ್ನು ತೆಗೆದುಕೊಂಡು ನೋಡ್ತಾರೆ. ಇಷ್ಟನ್ನು ನೀನೇನು ಮಾಡಬೇಕು? ಹೊಂದಿಸಬೇಕು. ನೆಕ್ಸ್ಟು ಮೂರನೇ ತರಗತಿ ಮಕ್ಕಳು ಏನು ಮಾಡಬೇಕು ಅಂದರೆ ಆ ಮತ್ತು ಬಾ ಪಟ್ಟಿಯನ್ನು ಹೊಂದಿಸಬೇಕು. ಹಾಜರು ಅಂದರೆ ಭಾಗವಹಿಸು, ಅಡಗು ಅಂದರೆ ಬಚ್ಚಿಟ್ಟುಕೋ, ಮಹೌತ ಅಂದರೆ ಆನೆಯನ್ನು ಪಳಗಿಸುವವನು, ಆಜ್ಞೆ ಅಂದರೆ ಅನುಸರಣೆ ಅಲ್ಲ ಸಾರಿ ಆಜ್ಞೆ ಅಂದರೆ ಆದೇಶ, ಪಾಲನೆ ಅಂದರೆ ಅನುಸರಣೆ, ಪಾಲನೆ ಅಂದರೆ ಅನುಸರಣೆ ಅಂತ ಬರೀಬೇಕು. ನೆಕ್ಸ್ಟ್ ಅದೇ ಇವುಗಳಿಗೆ ಸಮಾನಾರ್ಥಕ ಪದಗಳನ್ನು ಬರೀಬೇಕು. ಪಾಲನೆ ಅಂದರೆ ಅನುಸರಣೆ ಅಂತ ಬರೀಬೋದು. ನೆಕ್ಸ್ಟು ಕಾಳಜಿ ಅಂತ ಬರೀಬೋದು. ನೆಕ್ಸ್ಟು ಅವುಗಳನ್ನು ರಕ್ಷಣೆ ಮಾಡುವಂಥದ್ದನ್ನು ನಾವು ಪಾಲನೆ ಅಂತ ಕರಿತೀವಿ. ಇನ್ನೂ ನಿನಗೆ ಗೊತ್ತಿದ್ದರೆ ಇನ್ನೂ ಪದಗಳನ್ನು ಬರಿಬೋದು. ಇಲ್ಲಿ ಸ್ವಂತ ವಾಕ್ಯದಲ್ಲಿ ಬರೀಬೇಕು. ಪುತ್ರಿ, ನಾನು ನನ್ನ ತಂದೆಯ ಪ್ರೀತಿಯ ಪುತ್ರಿ. ನೀವು ಬೇರೆ ಏನಾದರೂ ಬರೀಬೋದು, ನಾನು ಉದಾಹರಣೆಯಾಗಿ ಬರೆದಿರುವಂಥದ್ದು. ದೊರೆ, ಮಹಿರವರ್ಮ ಕನ್ನಡದ ಮೊದಲ ದೊರೆ. ನೆಕ್ಸ್ಟು ಜನನ, ಎಲ್ಲರೂ ಜನನ ನೋಂದಣಿಯನ್ನು ಮಾಡಿಸಲೇಬೇಕು, ಈ ರೀತಿ ಇದೆ. ನೆಕ್ಸ್ಟು ಲೇಖನ ಚಿಹ್ನೆಯನ್ನು ಹಾಕಬೇಕು. ಇಲ್ಲಿ ಕೊಟ್ಟಿರುವಂಥ ವಾಕ್ಯವನ್ನು ನೀವು ನೋಡ್ಬೋದು. ಇದಕ್ಕೆ ಲೇಖನ ಚಿಹ್ನೆಯನ್ನು ಇಲ್ಲಿ ಭಾವ ಸೂಚಕ ಚಿಹ್ನೆಯನ್ನು ಹಾಕಬೇಕು. ನೆಕ್ಸ್ಟು ಇಲ್ಲಿ ಕೊನೆಗಿರುವಂತಹ ಪೂರ್ಣ ವಿರಾಮ ಚಿಹ್ನೆಯನ್ನು ಹಾಕಬೇಕು. ಇಷ್ಟನ್ನು ಹಾಕಿದರೆ ನಮಗೆ ಎರಡು ಅಂಕ ಸಿಗುವಂಥದ್ದು. ಇಲ್ಲಿ ಯಾವುದಾದ್ರೂ ಎರಡು ದಿನಪತ್ರಿಕೆಗಳನ್ನು ಬರೀಬೇಕು. ನೀನು ಓದ್ತಿರ್ತೀಯಲ್ಲ, ಪ್ರಜಾವಾಣಿ, ವಿಜಯ ಕರ್ನಾಟಕ, ಕನ್ನಡಪ್ರಭ, ಯಾವುದು ಅನುಕೂಲ ಆಗುತ್ತೆ ಅವುಗಳನ್ನು ನೀನಿಲ್ಲಿ ಉದಯವಾಣಿ, ನಿನಗೆ ಯಾವುದು ಅನುಕೂಲ ಆಗುತ್ತೆ ಆ ಪತ್ರಿಕೆಯನ್ನು ಇಲ್ಲಿ ಬರೆದ್ರೆ ನಮ್ಮ F A two exam complete ಆಗುತ್ತೆ ಅಂತ ಹೇಳ್ತಾ thank you for watching video.